ಸರ್, ನನ್ನ ಹತ್ರ ಒಂದು ಮಾತು ಹೇಳಿದ್ರು ಶ್ರೀನಿವಾಸ ರಾಜು ಸರು, ಸಿನಿಮಾ ಗೆದ್ರೆ ಎಲ್ಲರ ಒಂದು ಏನು ಹೇಳ್ತಾರೆ, ಎಲ್ಲರ ಒಂದು ಸಾಥ್ ಕೊಟ್ಟಿದ್ದಾರೆ, ಎಲ್ಲರೂ ಶ್ರಮ ಅದರಲ್ಲಿದೆ, ಸಿನಿಮಾ ಸೋತ್ರೆ ನನ್ನ ಮೇಲೆ ಮಾತ್ರ ಅದು ನನಗೆ ಅಂತ. ಸೊ ಸಿನಿಮಾ ಗೆದ್ದಿದೆ ಸರ್.
ಸೊ ಅದೇ ಸಿನಿಮಾ ಗೆದ್ದರೆ so all are responsible is the success goes to everyone.
No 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 from the beginning I have been telling, beginning then I have been telling in all the interviews, captain of the ship.
It's a team work. It's a team work.
ನಾವು ಆ್ಯಕ್ಟ್ ಮಾಡಿದ್ದೀವಿ, ಓಕೆ, ಇಂಪ್ರೊವೈಸ್ ಮಾಡಿದ್ದೀವಿ, ಓಕೆ, ಬಟ್ ಆ ಕ್ಯಾಪ್ಟನ್ ಆಫ್ the ಶಿಪ್ಗೆ ಗೊತ್ತಿರಬೇಕಲ್ಲ ಏನು ತಗೋಬೇಕು, ನಾನು ಏನು ಇಡಬೇಕು, ಏನು ಇಡಬಾರ್ದು ಅಂತ.
ಹ್ಞೂ ಹೌದು
ಓಕೆ, ಈ ಸಿನಿಮಾ ಎಷ್ಟು ಇವತ್ತು ಖುಷಿ ಕೊಡ್ತಿದೆ ಜನರಿಗೆ, ಅದೆಲ್ಲ ಕ್ರೆಡಿಟು ಟೀಮ್ಗೆ ಹೋಗಬೇಕು. ಅದರಲ್ಲಿ ನಮ್ಮ ರಾಜು ಅವ್ರಿಗೆ ಜಾಸ್ತಿ ಹೋಗಬೇಕು.
Little ಒಂದು ಒಂಚೂರು ಜಾಸ್ತಿ ಹೋಗ್ಬೋದು ಅಷ್ಟೇ, but it's a team work.
Sir, ನಂಗೆ ನಿಜ ಹತ್ತು ಬಿಡ್ತೀನಿ ಸರ್. ಈಗ ನಾನು ಸಿನಿಮಾ ನೋಡ್ಕೊಂಬಂದಿದ್ದೀನಿ, ತುಂಬ ಖುಷಿಲಿದ್ದೀನಿ, ತುಂಬ ಒಳ್ಳೆ ಮೂಡಲ್ಲಿದ್ದೀನಿ, ಆ ಏನು ಪ್ರೀತಿ ಪ್ರೇಮ ಪ್ರಣಯದ ಮೂಡಲ್ಲಿದ್ದೀನಿ.
ಅಯ್ಯ ಅಳ್ತೀರ
ನೀವು ಹಿಂಗೆಲ್ಲ ಮಾತಾಡಿದ್ರೆ ನಾನು ಹತ್ತು ಬಿಡ್ತೀನಿ ಈಗ ಅಷ್ಟೇ.
ಯಾಕೆ?
ಅವ್ರು ಮಾತಾಡೋದು ನೋಡಿ ಸರ್, ಎಷ್ಟು ನಿಧಾನ ಮಾತಾಡ್ತಾರೆ, ನಂಗೆ ಅಳು ಬರುತ್ತೆ sir.
Okay okay, I make it strong.
ನಾ ಸ್ಟ್ರಾಂಗ್.
ನೋಡಿ, ನಮ್ಮ ಮಾತು ನಡೀತಿಲ್ಲ
Ready ready
ಹಾಂ
ಡೈರೆಕ್ಟ್ರೆ, ನಿಮ್ಮ ಮಾತೇ ನಡೀತಾ ಇರೋದು.
ready.
ಡೈರೆಕ್ಟ್ರೇ, ಹೇಗೆ ಅನ್ನಿಸ್ತಾ ಇದೆ?
Feel happy very much.
ಹಾಂ, ಎಲ್ಲೂ ಫೀಲ್ ಆಗಿಲ್ವಾ ಸರ್?
ಫೀಲ್ ಆಗಿದ್ದೀನಿ ಹ್ಯಾಪಿಯಾಗಿ.
ಅಲ್ಲ, ಎಂಟು ಚಂದ ನಂಗೊಬ್ರು ಸಿಕ್ಕಿಲ್ವಲ್ಲ ಅಂತ.
ಓ ಆ್ಯಕ್ಚುಲಿ ಈ ಎಂಟಿಗೂ ಲೆಕ್ಕ ಹಾಕಿದ್ರೆ ನೀವು ಒಂದು ಅಂತೀರಲ್ಲ, ಸೊ why ಒಂದೇ ಅಂದಕ್ಕೆ ಏಯ್ಟ್ are with me, ನಾನು ಕ್ರಿಯೇಟ್ ಮಾಡಿದ್ದೆ ತಾನೇ.
ಹಾಂ
So why one, eight are mine.
Yes sir, ಏನು ಗೊತ್ತಾ, ಈಗ ನೀವು ಥಿಯೇಟ್ರಿಗೆ ಹೋಗಿ ಸಿನಿಮಾ ಪ್ರೇಕ್ಷಕರ ಮಧ್ಯದಲ್ಲಿ ಕೂತು ನೋಡಿದ್ದೀರಾ, ಅವ್ರು ಶಿಳ್ಳೆ ಚಪ್ಪಾಳೆಗೆಲ್ಲ ಫುಲ್ ಥ್ರಿಲ್ ಆಗಿದ್ದೀರಾ. ಸೊ ನಾನು ಹೋಗಿದ್ದೀನಿ, ನಾನು ನೋಡಿದ್ದೀನಿ ಸಿನಿಮಾ. ಗಣಿ ಸರ್ ಬೇರೆ ಒಳಗಿದ್ರು, ಎಲ್ಲ ಸುತ್ತ ಹಾಕೊಂಡು ಮುತ್ತಾಕೊಂಡು, ಅದರಲ್ಲೂ ಹುಡುಗಿರೆಲ್ಲ ಜೇನ ಹನಿಯಂತೆ ಮುತ್ತಾಕೊಂಡಿದ್ರು. ಸೊ ಅದನ್ನ ನೋಡಿದ್ದೀನಿ.